ಸಡ್ಡ ಬಡಿದ್ ಬಡಿತೀರಿ.
ಆಹಾ.
ಆಯಾ ನೋಡಿ ಪಾಯ ನೋಡಿ ಬಡ್ಕೋರಿ ಅಂತ ಹೇಳತ್ತಿದೀವಲ್ಲ.
ಸಟ್ ಬಡಿ.
ಹಾ ಹಾ, ಒಟ್ಟ ಬಾಳ್ ಬಾಳ್ ಕೇಳ್ಯಾರ.
ಹೌದು. ಹೇಳ್ಯಾರಲ್ಲ.
ಹೌದಲ್ಲ?
ತಿಳಿದಾರ ಹೇಳ, ತಿಳಿಲಿಕ್ಕ ಬೇಡ. ತಿಳಿದಾರ ಹೇಳ, ತಿಳಿಲಿಕ್ಕ ಬೇಡ.
ನಿನ್ಯಾರ ಕೇಳವ್ರ?
ನಿನ್ನಾರ ಕೇಳವ್ರ.
ನಿಂದು
ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ.
ನಿಂದು ತಿಳಿದತೆ ಹೋದ ವಯಸ್ಸ ಬಂದ ವಯಸ್ಸ, ಹೋದ ವಯಸ್ಸ ಬಂದ ವಯಸ್ಸ, ಹೆಸರ ಏನ ನೇನ ಹೆಸರ ಏನ? ನಿನಗೇನ ಬಂಗಾರ ತೇದೇನ, ನಿನಗೇನ ಬೆಳ್ಳಿ ತೇದೆ, ನಿನಗೇನ ಬಂಗಾರ ತೇದೇನ, ನಿನಗೇನ ಬೆಳ್ಳಿ ತೇದೇನ? ಹೊತ್ತು ಮುಗಿದಂಗ ಹೊತ್ತು ಮುಗ್ದಂಗ.
ಮನಗಂಡ ಗದ್ಲ ಅವಳೆ ಪಾಡ ಮಾಡ್ಯಾರಲ್ಲ ಅವ್ರ.
ಹೌದಾ?
ಹೌದು.
ಹೌದಲ್ಲ? ಹರದೇಶಿ ನಿಮ್ಮೋಳ.
ಏನಾರ ತೆಗಿಬೇಡ ನೀ ಜಗಳ.
ಹಾ ಹಾ, ತೆಗಿಬೇಡ ನೀ ಜಗಳ ತೆಗೆದ್ರ ತಕೊಂಬಂದಾರ ಅವ್ರ.
ಆಹಾ.
ಹೌದಲ್ಲ?
ಹೌದು.
ಒಟ್ಟ ಒಂದೊಂದ ಆಗ್ಲಿ.
ಆಹಾ.
ಹಾ ಹಾ, ಚುಟ್ಕ ಚುಟ್ಕ ಜಾಡಸ್ ಹೊಡೆಯಲಿ.
ಹೌದಲ್ಲ. ಹಾ ಹಾ. ಓಹೋ. ವಾ ವಾ. ಏ ಏ, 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 ಏ.
ಒಡೆ ಒಳಗ ಒಡೆ ಒಳಗ ಒಡೆ ಒಳಗ ಒಡೆ ಒಳಗ ಬೇಡ ಬೇಡ ಹುಡುಗಿನ ಜಾತ್ರೆ ಗಡಿಯ ಹೊಡೆ ಒಂಬತ್ತು ಹೊಡೆ.
ಹಾ. ಹುಡುಗಿನ ಜಾತ್ರೆ ಕಟಿಯ ಹೊಡಿ ಒಂಬತ್ತು ಹೊಡಿ ಅದ್ನ.
ಹಾ ಹಾ ಹಾ.
ಹರೇ ಹಾ.
ಹಾಗೆ
ಏ ಗ ಗ ಗೆ ಗ ಏ ಹಾ.
ಸ್ವರ್ಗದಿಂದ ಬಂದಂತಿ ಆದಿಶಕ್ತಿ, ಸ್ವರ್ಗದಾಗ ಆಕಿ ಹೆಸರೇನೈತಿ, ಸ್ವರ್ಗದಾಗ ಆಕಿ ಹೆಸರೇನೈತಿ?
ಸ್ವರ್ಗದಾಗ ಈ ಸ್ವರ್ಗದ ಅಧಿಪತಿಗೇನಾಗಬೇಕ ನಿಮ್ಮ ಆದಿಶಕ್ತಿ?
ಸ್ವರ್ಗದ ಅಧಿಪತಿಗೆ ಏನಾಗಬೇಕ ನಿಮ್ಮ ಆದಿಶಕ್ತಿ? ಏ ಸ್ವರ್ಗದ ಅಧಿಪತಿಗೆ ಏನಾಗಬೇಕ ನಿಮ್ಮ ಆದಿಶಕ್ತಿ?
ಆಗಬೇಕ ನಿಮ್ಮ
ಸ್ವರ್ಗದಾಗ ಮಾಡಬೇಕ ವಾಸ್ತೆ, ಅಲ್ಲಿ ನಿನ್ನ ಕೆಲಸ ಏನೈತಿ, ಅಲ್ಲಿ ನಿನ್ನ ಕೆಲಸ ಏನೈತಿ? ಏ ಮುಷ್ಕರಿ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ? ಏ ಮುಷ್ಕರಿ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ? ಅಲ್ಲಿ ನಿನಗ ಏನ ಸಿಗತೈತೆ? ಸ್ವರ್ಗದಾಗ ಸುಖ ಬಾಳ ಐತಿ, ಸ್ವರ್ಗದಾಗ ಸುಖ ಬಾಳ ಐತಿ. ಏ ಸುಸ್ತಾಗಿನೇ ಸುಮ್ಮ ಮನಗತಿ ಸುಳ್ಯಾಕ ಹೇಳತೆ? ಏ ಸುಸ್ತಾಗಿನೇ ಸುಮ್ಮ ಮಲಗತಿ ಸುಳ್ಯಾಕ ಹೇಳತೆ?
ಕುದುರೆ ಮುಖ ಯಾವಕ್ಕೆ ಬಂದೈತೆ? ಸ್ವರ್ಗದಾಗ ಆಕಿ ಹೆಸರೇನೈತೆ? ಸ್ವರ್ಗದಾಗ ಆಕಿ ಹೆಸರೇನೈತೆ? ಏ ಕುತ್ತ ಕುತ್ತಲೇ ಉಸರ ಹಾಕತೆ ತಿಳಸ ಇದರ ರೈತೆ. ಏ ಕುತ್ತ ಕುತ್ತಲೇ ಉಸರ ಹಾಕತೆ ತಿಳಸ ಇದರ ರೈತೆ. ಮರ್ಗಂಡಿ ಜಗದಾಗ ವೈನಾತೆ, ಚಂದನ ತಿಳಿಸ್ಯಾನ ಏರೈತೆ, ಚಂದನ ತಿಳಿಸ್ಯಾನ ಏರೈತೆ. ಏ ಯರಗಟ್ಟೆ ಊರಾಗ ಸದಾ ಶಿವನ ಗುಡಿಯ ಬಾರಿ ಐತೆ. ಏ ಯರಗಟ್ಟೆ ಊರಾಗ
ಸದಾ ಶಿವನ ಗುಡಿಯ ಬಾರೇತೆ. ಆಗೆ ಆಗೆ ಆಗೆ. ಏ ಯರಗಟ್ಟೆ ಊರ ಸದಾ ಶಿವನ ಗುಡಿಯ ಬಾರೇತೆ. ಆಗೆ ಆಗೆ ಆಗೆ. ಹಾ.
ಆಹಾ, ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ?
ಹಾ ಹಾ, ಬಾಳ ಚಂದ ಚಂದ ಮಾಡಿ ಹೋಗ್ಯಾರಪ್ಪ.
ಮಾತಾಡಿ ಹೋಗ್ಯಾರಲ್ಲ.
ಹೌದಲ್ಲ?
ಹೌದು.
ಸ್ವರ್ಗದಾಗ ಇದ್ದಾಳಂತೆ ಆದಿಶಕ್ತಿ.
ಸ್ವರ್ಗದಾಗ ಅಕ್ಕಿ ಹೆಸರು ಏನೈತಿ?
ಸ್ವರ್ಗದ ಅಧಿಪತಿಗೆ ಏನಾಗಬೇಕ ನಿಮ್ಮ ಆದಿಶಕ್ತಿ?
ಹೌದು.
ಹೌದಲ್ಲ?
ಆಹಾ.
ಸ್ವರ್ಗದಾಗ ಮಾಡಬೇಕ ಅವತ್ತೆ.
ಅಲ್ಲಿ ನಿನ್ನ ಕೆಲಸ ಏನೈತಿ?
ಮುಸ್ಕಾರಿ ಮಾತಲ್ಲ ಮಳ್ಳ ಹೆಂಗಸ ನಿನಗೇನೆ ತಿಳಿದೈತಿ?
ಹೌದು.
ಹೌದಲ್ಲ?
ಆಹಾ.
ಸ್ವರ್ಗದಾಗ ನಿನಗ ಬಾಳ ಸುಖ ಸಿಕ್ಕೈತಿ.
ಸಿಕ್ಕೈತಿ.
ಹೌದಲ್ಲ?
ಹೌದಲ್ಲ.
ಇಲ್ಲಿ ಅಟ್ ಸುಖ ಮತ್ತೆ ಎಲ್ಲೆಲ್ಲಿ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹೌದಲ್ಲ?
ಹೌದು.
ಮತ್ತೇನತ್ರಿ? ಆಹಾ, ಕುದುರೆ ಮುಖ ಯಾವಕ್ಕಿ ಬಂದೈತಿ?
ಏನ? ಆಹಾ, ಸ್ವರ್ಗದಾಗ ಅಕ್ಕಿ ಹೆಸರು ಏನೈತಿ?
ಕೊತ್ತ ಕೊತ್ತಲೆ ಉಸುರ ಹಾಕತಿ ತಿಳಿಸ ಇದರ ರೀತಿ.
ಹೌದು.
ಹೌದಲ್ಲ?
ಆಹಾ.
ಹೇಳ್ತಾರಲ್ಲ.
ಹೇಳ್ತಾರಲ್ಲ.
ಒಟ್ಟ ಒಂದ್ ರೋಡ್ ನಕ್ಕಸಿರ್ನಿ ಇಲ್ಲಿ.
ಆಹಾ.
ಹೌದಲ್ಲ?
ಹೌದು.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಾಡ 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 ಪಾಡ, ಗಾಡಿ ಪಾಡ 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 ಪಾಡ. ಕಾಲೇಜ್ ಹುಡುಗ್ಯಾರ ಪೆಕೆ ಪೆಕೆ ನೋಡ್ತಾರ, ಆಗ್ತತಿ ದೊಡ್ಡ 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 ಆಗ್ತತಿ ದೊಡ್ಡ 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 ಮಾಮ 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 ಚೇರ್ಮನ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಮನದಾಗ ದೊಡ್ಡ ದೊಡ್ಡ ಮನದಾಗ ದೊಡ್ಡ ದೊಡ್ಡ ಆಹಾ.
ಇವ್ರದ್ದು ಏನ್ ಕೆಲಸ?
ಏನ್ ಕೆಲ್ಸ?
ಒಟ್ಟ ಗಾಡಿ ಮ್ಯಾಲ ಹತ್ತಂದ್ರ ಹತ್ತೋದು, ಇಳಿ ಅಂದ್ರ ಇಳಿದು.
ಇಳಿ ಅಂದ್ರ ಇಳಿದು, ಸೊಮ್ಮ ನಾನು ಜೋಡಿ ಮಾಡ್ಕೊ ಅಂದ್ರ ಮಾಡ್ಕೋದ ನಿನ್ನ ಕೆಲಸ.
ಆಟ ಐತಿ.
ಹೌದು.
ಹೌದಲ್ಲ?
ಆಹಾ.
ಒಟ್ಟ ನಾವ್ ಹೇಳ್ದಂಗ ಕೇಳೋದೈತಿ. ನಿನಗ ಲಕ್ಷಾನ್ಗಟ್ಲೆ ಖರ್ಚು ಮಾಡಿ ನಿನ್ನ ತಂದವ್ರ ನಾವು, ನಿನ್ನ ಚಾಕ್ರಿ ಇಟ್ಕೊಂಡವ್ರ ನಾವು.
ಕೇಳುದೈತಿ. ನಾವದೀವಿ. ಹೌದು.
ಅವ್ರು ಹೇಳ್ಯಾರ, ಅವ್ರ ಕೈಯಾಗ ಚಾಕ್ರಿ ಇದ್ದಾಗ ನಾವ್ ಹೇಳ್ತಾಳೆ ಗುಲ್ಗುಲ್ ಎಲ್ಲಿ ಹೇಳ್ತಾ ಸಡ್ಡ ಬಡಿಯಾಕ ಮನನ ಪರಿಸಿದ್ದಾಳ ಆಕಿ.
ಏನ? ಆಹಾ. ಸಡ್ಡ ಬಾಳ್ ಬಿಡಿ ಆಗ್ತಾಳ ಆಕಿ ಅಲ್ಲಿ. ಹೌದು.
ಹೌದಲ್ಲ?
ಹೌದಲ್ಲ.
ಸಡ್ಡ ಬಡಿದ್ ಬಡಿತೀರಿ, ಆಯಾ ನೋಡಿ ಪಾಯ ನೋಡಿ ಬಡ್ಕೋರಿ ಅಂತ ಹೇಳತ್ತಿದೀವಲ್ಲ.
ಆಹಾ. ಸಡ್ಡ ಬಡಿ. ಹೌದು.
ಹಾ ಹಾ, ಒಟ್ಟ ಬಾಳ್ ಬಾಳ್ ಕೇಳ್ಯಾರ.
ಕೇಳ್ಯಾರಲ್ಲ.
ಹೌದಲ್ಲ?
ತಿಳಿದಾರ ಹೇಳ ತಿಳಿಲಿಕ್ಕ ಬೇಡ, ತಿಳಿದಾರ ಹೇಳ ತಿಳಿಲಿಕ್ಕ ಬೇಡ, ನಿನ್ನಾರ ಕೇಳವ್ರ.
ನಿನ್ನಾರ ಕೇಳವ್ರ, ನಿಂದು ತಿಳಿದತೆ ಬಣ್ಣ, ನಿಂದು
ನಿಂದು ತಿಳಿದತೆ ಬಣ್ಣ, ನಿಂದು
ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ.
ಹೋದ ವಯಸ್ಸ ಬಂದ ವಯಸ್ಸ, ಹೋದ ವಯಸ್ಸ ಬಂದ ವಯಸ್ಸ, ಐಶ್ವರ್ಯ ಏನ ನೀನು ಐಶ್ವರ್ಯ ಏನ? ನಿನಗೇನ ಬಂಗಾರ ತೇದೇನ, ನಿನಗೇನ ಬೆಳ್ಳಿ ತೇದೆ, ನಿನಗೇನ ಬಂಗಾರ ತೇದೇನ, ನಿನಗೇನ ಬೆಳ್ಳಿ ತೇದೇನ? ಒಟ್ಟ ತಿಳಿದ್ರೆ ಹೇಳುದು, ತಿಳಿಲಿಕ್ಕೆ ಒಟ್ಟ ಗಪ್ಪೆ.
ಅಲ್ಲೇ ಗಪ್ಪೆ.
ಹೌದ್ರ?
ಹೌದು.
ಒಟ್ಟ ಬಾಳ ಬಾಳ ಯಾರ್ತಮ್ಮ.
ಹೇಳ್ಯಾರಲ್ಲ.
ಒಟ್ಟ ಚುಟ್ಕ ಚುಟ್ಕ ಹೊಡಿ ಹೋಲಿ.
ಹೊಡೆ.
ಏ ಅಡಿಗೆ
ಮನ್ಯಾಗ ಒಂದ ಮಡ್ದಿನ ತಂದ ಇಟ್ಟಾನೆ,
ಬಾಳ ಶಾಣೆ ಐತಿ, ಏ ಬಾಳ ಶಾಣೆ ಐತಿ. ಏ ನನ್ನ ಕೇಳದ ಹೊರತ ಹೊರಗ ಹೋಗುದಿಲ್ಲ, ಕಲಿಸಿ ಕಳ್ಸಳ ನಾ ಮಾತಿ ಹಾಕಿ. ಏ ನನ್ನ ಕೇಳದ ಹೊರತ ಹೊರಗ ಹೋಗುದಿಲ್ಲ, ಕಲಿಸಿ ಕಳ್ಸಳ ನಾ ಮಾತಿ ಹಾಕಿ. ಕೊಂಡೆ ಕೊಟ್ಟ ಈಕಿನ ಕೊಂಡ ತಂದನೆ, ಕೊಟ್ಟ ಈಕಿನ ಕೊಂಡ ತಂದನೆ.
ಹಾ ಹಾ. ಓಹೋ.
ಏ ಹುಂಡೆ ಕೊಟ್ಟ ಈಕಿನ ಕೊಂಡ ತಂದಾನೆ, ಕೆಮ್ಮತ್ತ ಮಾಡಿ ಗಟ್ಟಿ ಮೂಟ, ಏ ಕೆಮ್ಮತ್ತ ಮಾಡಿ ಗಟ್ಟಿ ಮೂಟ. ಏ ಕೋನ ಕೋಕಮ ಕೊರಳಾಗ ಕರ್ಮಣಿ ಗುಳದಾಳಿ ನಾನು ಕಟ್ಟಾವ. ಏ ಕೋನ ಕೋಕಮ ಕೊರಳಾಗ ಕರ್ಮಣಿ ಗುಳದಾಳಿ ನಾನು ಕಟ್ಟಾವ. ಹೆಣ್ಣಿನ ಕೋನ ಗಂಡಿಗೆ, ಹೆಣ್ಣಿನ ಕೋನ ಗಂಡಿಗವಲೆ.
ಹಾ ಹಾ. ಓಹೋ.
ಏ ಹೆಣ್ಣಿನ ಕೋನ ಗಂಡಿಗೆ ಅವಲೇತೆ, ಹೇಳಿ ಹಾಡಬೇಕ ನಿಗಟೆ, ಏ ಹೇಳಿ ಹಾಡಬೇಕ ನಿಗಟೆ. ಏ ಹೇಳದಿದ್ದರ ಚೌಡ್ಕೆ ಡಬ್ಬಕ್ಕೆ ಸರಳ ಹೋಗ ನೀ ದಾಟೆ. ಏ ಹೇಳದಿದ್ದರ ಚೌಡ್ಕಿ ಡಬ್ಬಕ್ಕೆ ಸರಳ ಹೋಗ ನೀ ದಾಟೆ.
ಹರಕ ಪದ ತಂದ ಮುರುಕ ಮಾಡಬೇಡ.
ತಂದ ಮುರಕ ಮಾಡಬ್ಯಾಡ.
ಹಾ ಹಾ. ಓಹೋ.
ಏ ಹರಕ ಪದ ತಂದ ಮುರಕ ಮಾಡಬ್ಯಾಡ,
ನಿನಗ
ಹೇಳುವೆ ಈ ರೀತಿ,
ನನ್ನ ಕೆಳದ ಹೊರತ ಹೊರಗ ಹೋಗುದು, ಕಲಿಸಿ ಕಳಸಳ ನಮ್ಮ.
ಏ ನನ್ನ ಕೇಳದೊಟ್ಟ ಹೊರಗ ಹೋಗುದಿಲ್ಲ, ಕಲಿಸಿ ಕಳಿಸ್ಯಾಳ ನಮ್ಮ ಅತ್ತೆಯಾಗೆ. ಹಾಗೆ ಹಾಗೆ ಆ.
ಅದಕ್ಕೆ ಜ್ಞಾನಿಗಳಾದಂಥವ್ರು ಒಂದು ಮಾತು ಏನು ಹೇಳ್ಯಾರತ್ತ ಕೇಳಿದ್ರ, ಆದಿ ಅನಾದಿ ಮಾಯಿಗೆ ತಾನು ಆಧಾರನಾದವ ನಮ್ಮ ಏನು.
ಆಹಾ. ಏನ್ ಹೇಳ್ಯಾರ್ರಿ? ಹೌದು.
ವೇದ ಒಂದ ನಿಜ ಬೋಧ ಪ್ರಕಾಶಿಸಿ ಸದಾಶಿವನಾದ ನಮ್ಮ ಏನು.
ಆಹಾ. ಹೌದ್ರಲ್ಲೇ.
ಕಾರ್ಯನ ಕಾರ್ಯ ಕಾರ್ಯಸ್ವರೂಪ ಮೂರು ಮೀರಿದವರು ನಮ್ಮವರು.
ಹೌದು.
ಇರಿಬಿ ಮೊದಲ ಮಾಡಿ ಸರ್ವ ಜೀವರುಳು ಬೆರೆತು ಆತ್ಮರೂಪಿದ್ದವನು.
ಆಹಾ.
ಹೆತ್ತವ್ವನ ಮಗ ಅತ್ತಿಗೇಳಿಯ ಮುತ್ಯಾಗ ಮೊಮ್ಮಗ ಆದವನು.
ಹೌದು.
ಹೊತ್ತ ಹೋಗದಕ್ಕ ಹತ್ತು ದಿಕ್ಕಿನೋಳು ಸತ್ತು ಹುಟ್ಟಿತಾ ಬಂದವನು.
ಆಹಾ.
ಹೊರೊಳಗೊಂದೇ ತಿಳಿವಿಕಿನಾಗಿ ಜಳಜಳ ಹೊಳೆದವ.
ಹೌದು.
ನಮ್ಮ ಏನು ಅಂದಂಗ ಒಳಗೂ ಅವನ, ತಳಗೂ ಅವನ, ಮ್ಯಾಲೂ ಅವನ ಅಂತೇಳಿ ಹೇಳಿದೆವು.
ಆಹಾ. ಹೇಳಿದೀವಿ.
ಹೆಂಗತ್ತ ಕೇಳಿದ್ರ, ಪರಮಾತ್ಮನ ಆಟ ಯಾರಿಗೆ ತಿಳಿದತ್ತ ಕೇಳಿದ್ರ, ಯಾರು ತಿಳ್ಕೊಂಡಾರಲ್ಲ ಅವ್ರಿಗೆ ಹೇಳಕ್ ಬರ್ತತಿ.
ಹೆಂಗ್ರಿ? ಆಹಾ. ಹೌದು. ಬರ್ತೈತಿ.
ಯಾರು ಕಳ್ಕೊಂಡಾರಲ್ಲ ಅವ್ರಿಗೆ ಹೇಳಕ್ ಬರುದಿಲ್ಲ.
ಆಹಾ. ಬರಂಗಿಲ್ಲ.
ನಮ್ಮ ಯೂಟ್ಯೂಬ್ ಚಾನಲ್ ಅಣ್ಣಗಳು ಬಂದಾರು.
ಹೌದು.
ಅವರ ಇಂಡಿ ತಾಲೂಕದೊಳಗೆ ಎಷ್ಟೋ ಯೂಟ್ಯೂಬ್ ಚಾನಲ್ ಪ್ರಚಾರ ಮಾಡಿ ಈ ರಾಜ್ಯದಂತ ರಾಷ್ಟ್ರದಾದ್ಯಂತ ಏನು ಮಾಡ್ತಾರಂತ ಕೇಳಿದ್ರ, ಇಲ್ಲಿ ನಾವು ಮಿಟ್ಟಕ್ಕೆ ಅಂದದ್ದು ಪಟಕ್ಕನ ಬಂದ ಬಿಡ್ತತಿ.
ಆಹಾ. ಮಾಡಿ ಹೌದು. ಏನ್ ಮಾಡ್ತಾರ್ರಿ? ಹೌದ್ರಲ್ಲ.
ಮತ್ತು ನಿಮ್ಮನ್ನ ಏಳ್ಸೋದು ಬೀಳ್ಸೋದು ಅವ್ರ ಕೈಯಾಗ ಇರ್ತತಿ.
ಆಹಾ.
ಇಂಜಿನಿಯರ್ ಹೆಂಗ ಸ್ಕೆಚ್ ಹಾಕೋಣ, ಈ ಮನಿ ಇಟ್ಟ ಬಾಳತತಿ, ಇಟ್ಟ ಇದಕ್ಕೆ ಖರ್ಚು ಆಕತಿ, ಇದು ಇಟ್ಟ ದಿವಸ ಒಂದು ಆಯುಷ್ಯ ಐತೆ ಅಂತೇಳಿ ಹೆಂಗ ಇದನ್ನ ಮಾಡ್ತತ್ಲೆ.
ಹೌದು. ಆಕತಿ. ಆಹಾ.
ಅಂತ ಕಲಾವಿದ್ರನ್ನ ಬೆಳೆಸುವಂತ ಕಲೆಗಾರ ಇಲ್ಲಿ ಬಂದಾರು.
ಹೌದು. ಬಂದಾರ್ರಿ.
ಇವತ್ತಿನ ದಿವಸ ಹೆಣ್ಣು ಹಾಡವ್ರು ಹೆಣ್ಣು ಬೆಳೆಸ್ಯಾರ, ಗಂಡ ಹಾಡವ್ರು ನಾವು ಗಂಡು ಬೆಳೆಸೇದಿವು.
ಬೆಳ್ಸಾರ್ರಿ. ಬೆಳ್ಸಾರಿ.
ಇದ್ರೊಳಗೆ ಮರ್ಮ ಏನಂತ ಕೇಳಿದ್ರ, ಏನೊಂದು ಇಲ್ಲದಾಗ ತಾನಾಗಿ ಇದ್ದವ ಜ್ಞಾನ ರೂಪ ನಮ್ಮ ಲಿಂಗಣ್ಣನು.
ಏನ್ರಿ? ಹೌದು.
ಜ್ಞಾನ ಸಾಗರ ಬಾಣನ ಒಡೆಯ ಮಾನ್ಯವಂತ ನಮ್ಮ ಲಿಂಗಣ್ಣನು.
ಆಹಾ. ಹೌದ್ರಲ್ಲ.
ಅವ ನಾವು ಮ್ಯಾಲಿಂದ ಮಾತಾಡೋ, ನಾವು ಮಾಸ್ತರ್ ಏನ್ ಮಾಡ್ತಾನ?
ಏನ್ ಮಾಡ್ತಾರ್ರಿ?
ಇಲ್ಲೇ ಹೆಂಡತಿ ಆದಿ ಗಂಡ ಆದಿ, ನಾವು ಲವರ್ಗಳಾದೀವು, ನಾವು ಪ್ರೀತಿ ಮಾಡಿದೀವು.
ಆಹಾ. ಹೌದು.
ಎಲ್ಲಿ ಹತ್ತತಿ ಮಾಸ್ತರ?
ಆಹಾ.
ಇಂಜಿನಿಯರ್ನ ತಲೆಯಲ್ಲಿ, ಒಬ್ಬ ದನ ಕಾಯವನ ತಲೆಯಲ್ಲಿ ಹೊಂದಾಣಿಕೆ ಆಗೋದಿಲ್ಲ.
ಹೌದು. ಆಹಾ. ಹೌದು.
ಶಿವನ ಸ್ವರೂಪ ಹೆಂಗತಿ ಅಂತ ಕೇಳಿದ್ರ, ಶಿ ಅಂದ್ರ ಸುಖ, ಓ ಅಂದ್ರ ಕೈವಲ್ಯ.
ಹೆಂಗ್ರಿ? ಹೌದು.
ಸುಖ ಯಾವ್ದತ್ತ ಕೇಳಿದ್ರ, ಮೂರ್ ತರ ಸುಖ ಅದಾವ.
ಯಾವ್ದ್ರಿ? ಅದಾವ.
ಇಹ ಸುಖ, ಪರ ಸುಖ, ಪರತರ ಸುಖ.
ಆಹಾ. ಹೌದು. ಆಹಾ.
ಇಹ ಸುಖ ಅಂದ್ರ ಯಾವ್ದು?
ಯಾವ್ದ್ರಿ?
ಹೆಂಡ್ರು ಮಕ್ಕಳು ಹೊಲ ಮಣಿ ಭೂಮಿ ಸೀಮಿ ದನ ಕಣಕ ಮುತ್ತ ರತ್ನ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯಾದಿಗಳು ಬೇಕು ಬ್ಯಾಡದ್ ಎಲ್ಲ ತಿನ್ನಾಕಿದ್ದು ಇದು ಇಹ ಸುಖ.
ಹೌದು. ಹೌದು. ಹೌದು.
ಇನ್ನು ಪರ ಸುಖ ಯಾವ್ದತ್ತ ಕೇಳಿದ್ರ, ಇಲ್ಲಿ ದಾನ ಧರ್ಮ ಯಜ್ಞ ಯಾಗ ಹೋಮ ಹವನ ಪೂಜಾ ನೈವೇದ್ಯಗಳು ಮಾಡಿ ಸ್ವರ್ಗಕ್ಕೆ ಯಾರು ಹೋಗಿ ಅಲ್ಲಿ ಸುಖ ಭೋಗೋಪಗಳನ್ನು ಯಾರು ಅನುಭವಿಸ್ತಾರಲ್ಲ,
ಯಾವ್ದ್ರಿ? ಆಹಾ.
ಹೌದು.
ಇದು ಪರ ಸುಖ.
ಆಹಾ, ಹೌದ್ರಲ್ಲೇ.
ಇನ್ನ ಪರತರ ಸುಖ ಹೆಂಗತ್ತ ಕೇಳಿದ್ರೆ, ಎಂದೂ ಹಳಸಂಗಿಲ್ಲ, ಎಂದೂ ಕೆಡಂಗಿಲ್ಲ, ಒಟ್ಟ ಎಂಜಲ ಆಗಂಗಿಲ್ಲ, ಎಲ್ಲಾರು ಬಂದು ಮುಟ್ಟಿದ್ರು ಮೈಲಿಗೆ ಆಗಂಗಿಲ್ಲ.
ಹೆಂಗ್ರಿ? ಕೆಡಂಗಿಲ್ಲ, ಆಗಂಗಿಲ್ಲ. ಹೌದ್ರಲ್ಲೇ.
ಅದ ಪರತರ ಸುಖ.
ಹೌದು.
ಅಂತ ಪರತರ ಸುಖದೊಳಗೆ ಪರಮಾತ್ಮ ಅದಾನ.
ಅದಾನ.
ಇಂಥ ವಿಷಯ ಒಂದರ ಬಿಡಿಸಿದ್ಯಾ ಮಾಸ್ತರ?
ಹೌದ್ರಲ್ಲೇ.
ಬಿಡ್ಸಾಕ್ ಬರುದಿಲ್ಲ.
ಆಹಾ.
ಇವು ಏನು ಸುಖ ಅದಾವಲ್ಲ, ಈ ಸುಖದ ಮೀರಿ ಪರಮಾತ್ಮ ಹೆಂಗದಾನ ಅಂತ ಕೇಳಿದ್ರ, ಸುಖ ದುಃಖಾದಿಗಳು ಅವನಿಗಿಲ್ಲ, ಹುಟ್ಟು ಸಾವುಗಳಿಲ್ಲ, ಶೋಕ ಮೋಹಾದಿಗಳಿಲ್ಲ, ತಂದಿಲ್ಲ, ತಾಯಿಲ್ಲ, ಬಂಧು ಇಲ್ಲ, ಬಳಗಿಲ್ಲ.
ಹೌದು. ಹೆಂಗ್ರಿ? ಇಲ್ಲ, ಇಲ್ಲ, ಆಹಾ.
ಯಾರ್ಯಾರು ಇಲ್ಲದಾಗ ಅಖಂಡ ಜ್ಯೋತಿ.
ಹೌದು.
ಅವ ಒಬ್ಬನ ಅದಾನ.
ಅದಾನ.
ಏಕ ಅಲ್ಲ ಹಜಾರ ನಾಮ ಕಾಸ ಹೌದ ಪರ್ವತಮ ಅಲ್ಲ ಅಂದಂಗ.
ಹೌದು.
ಏಕ ಒಬ್ಬನ.
ಆಹಾ.
ಒಂದರ ಮುಂದೆ ಒಂದು ಪೂಜೆ ಕೊಟ್ಟಿವ ಅಂದ್ರ ಹತ್ತಾತು.
ಕೊಟ್ಟಿವಿ ಅಂದ್ರ ಹೌದ್ರಲ್ಲೇ.
ಮತ್ತೊಂದು ಪೂಜೆ ಕೊಟ್ಟಿವ ಅಂದ್ರ 100 ಆತು.
ಆಹಾ. ಆತು.
ಮತ್ತೊಂದು ಪೂಜೆ ಕೊಟ್ಟಿವ ಅಂದ್ರ 1000, 10,000, ಲಕ್ಷ, ಕೋಟಿ, ಅಬ್ಜ, ಕರ್ವ, ನಿಕರ್ವ, ಪದ್ಮ, ಮಹಾಪದ್ಮ, ಶಂಖ, ಮಹಾಶಂಖ,
ಹೌದು. ಹೌದು. ಆಹಾ. ಹೆಸರು ಕೇಳ್ರಿ.
ಶಂಖ, ಮಹಾಶಂಖ.
ಹೌದು.
ಹಿಂಗ ಏನ ಪದ್ಮ, ಮಹಾಪದ್ಮ 32 ಪೂಜೆಗಳದಾವಲ್ಲ, ಆ ಪೂಜೆ ಎಲ್ಲ ನಮ್ಮ ಅಪ್ಪ ಕೊಟ್ಕೊತ ಹೋಗ್ಯಾಣ.
ಅದಾವು. ಹೋಗ್ಯಾನ.
ಈ ಬ್ರಹ್ಮಾಂಡದಾಗಿನ ಜೀವೆಲ್ಲ ಅವು ಪೂಜೆಗಳ.
ಹೌದು.
ಅಟ್ಟು ಪೂಜೆ ತಕ್ಕೊತ ಬಂದಂದ್ರ ಕಡೆಗೆ ಉಳಿಯ ಒಬ್ಬನ.
ಆಹಾ. ಒಬ್ಬನ.
ಒಬ್ಬನ ಆತಿಲ್ಲ ಅಣ್ಣ.
ಹೌದ್ರಲ್ಲೇ.
ಏಕಮೇವ ದ್ವಿತೀಯ ಬ್ರಹ್ಮ.
ಹೌದು.
ಸರ್ವ ಕಲ್ವಿದಂ ಬ್ರಹ್ಮ.
ಆಹಾ.
ತತ್ವಮಸಿ ಮಹಾವಾಕ್ಯ.
ಹೌದ.
ಹಂಗ ಜ್ಞಾನಿಗಳು ಬರೆದಿಟ್ಟಿಲ್ಲ ಮಾಸ್ತರ.
ಆಹಾ.
ನೀ ಮಾತಾಡೋದು ಬರೇ ಎಲ್ಲೈತಿ?
ಹೌದು.
ಪಟ್ಟಿ ಅಂಗಡಿಯನ್ನ ಮಾತತಿ.
ಐತಿ.
ಅದನ್ನ ಬಿಟ್ಟು ಬಿಡ.
ಹೌದ.
BA final ದಾನ ಸುದ್ದಿ, ಕಿರಾಣಿ ಅಂಗಡಿಯನ್ನ ಸುದ್ದಿ ಮಾತಾಡಿದೆ ಅಂದ್ರೆ ನಿನಗೆ ಆನಂದ ಆಕತಿ.
ಆಹಾ. ಹೌದು. ಆಹಾ.
ಅಂತ ಕಲೆಯನ್ನು ಕೇಳಿ ಕಲಾವಿದರು ಅಣಬಾಯಿಗಳಾಗಿರ್ತಕ್ಕಂಥವ್ರು, ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥವ್ರು, ಅಮೋಘ ಸಿದ್ಧನ ಮ್ಯಾಳಿನೊಳಗ ಹೆಸರು ಏನನ್ನ?
ಆಹಾ. ಹೌದು. ಆಹಾ.
ಹಾ, ಶಿವಾನಂದನ ಬರಡೋಲ. ಹೆಂಗ ಶಿವ ಆನಂದ ಸ್ವರೂಪದಾನ್ಲ, ಅಂತ ಆನಂದ ಸ್ವರೂಪಿಗಳು ನಮ್ಮ ಜೋಡಿ ಡೋಳಿನ ಹಾಡ ಹಾಡಿರ್ತಕ್ಕಂಥ ಕಲಾವಿದರು ಆಶೀರ್ವಾದ ಪೂರ್ವಕವಾಗಿ ಮನವಿ ಮದಗೊಂಡ ಮುತ್ಯಾಣ ಶಿಶುಮಕ್ಕಳು ಕಲಾ ಕಾಣಿಕೆಯಾಗಿ 101 ರೂಪಾಯಿ ಕೊಟ್ಟಾರ.
ಹೌದು.
ಅಂತ ಮಹಾತ್ಮರು ಯಾರಂತ ಕೇಳಿದ್ರೆ, ಅರಕೇರಿ ಅಮೋಘ ಸಿದ್ದೇಶ್ವರ, ಮಕಣಾಪುರ ಸೋಮಲಿಂಗೇಶ್ವರ, ಕೃಷ್ಣಾ ನದಿ ದಂಡಿ ಮೇಲೆ ಪೋವಾಡ ಮಾಡಿದ ಕುಚನೂರು ಮಾಧುಲಿಂಗ, ಉಮದಿ ಮಲಕರಿ ಸಿದ್ಧ, ಸದ್ಗುರು ಮದಗೊಂಡ ಮತ್ತೆ ಆಶೀರ್ವಾದ ಮಾಡಲಿ.
ಯಾರ್ರಿ? ಆಹಾ. ಹೌದು. ಆಹಾ. ಮಾಡಿ.
ಅವ್ರ ಮ್ಯಾಳ ಜಗತ್ತಿನ ತುಂಬ ತಿರುಗಾಡುವಂತ ಯಾವತ್ತು ಕೃಪಾ ಆಶೀರ್ವಾದ ಕರುಣಾ ದೃಷ್ಟಿ ಅವ್ರ ಮ್ಯಾಲ ಇರ್ಲಿ ಅಂತೇಳಿ ಆ ದೇವನ ಪಾದ ಕಣಿ ಹಚ್ಚಿ ಹಣವನ್ನ ಸ್ವೀಕಾರ ಮಾಡಿ.
ಆಹಾ. ಹೌದ್ರಲ್ಲೇ.
ಇನ್ನೊಂದೆರಡು ಅಲ್ಲೆಲೆ ಹೆಣ್ಣು ಹಾಡೋರು ಕೇಳ್ಯಾರು.
ಕೇಳ್ಯಾರ್ರಿ.
ಇನ್ನೊಂದ್ ಸ್ವಲ್ಪ ಪದ ಹಾಡ್ರಿ.
ಹೊಡೇ.